Channarayapatna taluk mini ವಿಧಾನಸೌಧದ ಮುಂಭಾಗ ತಾಲೂಕು ಕಬ್ಬು ಬೆಳೆಗಾರರ ಒಕ್ಕೂಟದ ವತಿಯಿಂದ ಕಬ್ಬು ಬೆಳೆಗಾರರ ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಹಾಗೂ ಶ್ರೀನಿವಾಸಪುರ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯ ಸಮಸ್ಯೆಗಳ ಕಡೆ ಹೆಚ್ಚಿನ ಮುತುವರ್ಜಿ ವಹಿಸುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರಾದ ಭರತ್ ರಾಜ್ ಹಾಗೂ ಹಾಸನ ಜಿಲ್ಲಾ ಅಧ್ಯಕ್ಷರಾದ ನವೀನ್ ಕುಮಾರ್, ಗೊಲ್ಲರಹೊಸಹಳ್ಳಿ ಮಂಜುನಾಥ್, ಕಲ್ಕೆರೆ ವಾಸುದೇವ್, ಗೋವಿನಕೆರೆ ತೇಜಸ್, ಜೋಗಿಪುರ ಮಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಪ್ರಶ್ನೆ ಇರಲಿ, ಇದಕ್ಕೆ ಆಡಳಿತ ಮಂಡಳಿ ಲಿಖಿತವಾಗಿ ರೈತರಿಗೆ ಭರವಸೆಯನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಈ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ನಾವ್ ಹೇಳ್ತೀವಿ, ಇವತ್ತು ಸಾಂಕೇತಿಕವಾಗಿ ಮನವಿ ಪತ್ರ ಕೊಡೋದಕ್ಕೆ ಇಷ್ಟು ಜನ ರೈತರು ಬಂದಿದ್ದೀವಿ. ಈ ನಮ್ಮ ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟರಿಯ ವ್ಯಾಪ್ತಿಗೆ ಬರ್ತಕ್ಕಂತ ಎಲ್ಲ ರೈತರನ್ನ ಒಟ್ಟು ಮಾಡಿಕೊಂಡು ಅವತ್ತೇ ನೀವು ಈ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಫ್ಯಾಕ್ಟರಿಯನ್ನು ನಡೆಯೋದಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ. ಏನಾಗುತ್ತೆ ನೋಡೋಣ. ನಮಗೋಸ್ಕರ ಇರೋ ಫ್ಯಾಕ್ಟ್ರಿ ನಮ್ಮನ್ನು ಉದ್ಧಾರ ಮಾಡ್ಬೇಕು ಅಂತಿರೋದು, ಯಾರೋ ಮಾಲೀಕರು ಉದ್ಧಾರ ಮಾಡಕ್ಕಲ್ಲ. ನಮಗೆ ಅದರಿಂದ ನಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಸಹಿಸ್ಕೊಳ್ಳಕ್ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾ ಈ ಹೋರಾಟವನ್ನು ಮುಂದುವರ್ಸೋಣ. ನಮ್ಮ ಹೋರಾಟ ಬಲಗೊಳ್ಬೇಕು ಅಂತ ಹೇಳಿದ್ರೆ ರೈತರಿಗೆ ತಿಳುವಳಿಕೆ ಕೊಡಬೇಕು, ಅಲ್ಲಿ ಸಂಘ ಕಟ್ಟಬೇಕು, ನಮ್ಮ ಲಾಭ ಏನು ಅಂತ ಅವ್ರಿಗೆ ಅರ್ಥ ಮಾಡಿಸ್ಕೊಳ್ಬೇಕು. ಆ ಕೆಲಸನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಕರ್ನಾಟಕ ಪ್ರಾಂತ ರೈತ ಸಂಘ ಈ ಚಳುವಳಿಯ ಜೊತೆಗಿರ್ತದೆ, ಚಳುವಳಿಯ ಮುನ್ನಡೆಸ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಹೋರಾಟ ಮಾಡ್ತಾ ಇದೀವೋ ಆ ಬೇಡಿಕೆಗಳನ್ನ ಸರ್ಕಾರ ಗಮನಿಸೋದಕ್ಕೆ ಸಾಧ್ಯ ಆಗ್ಬೇಕು. ನಾವು ಕೇಳ್ತಾ ಇರೋದಿಷ್ಟೇ, ನಾವು ಕೊಡ್ತಕ್ಕಂಥ ಕಬ್ಬು ಕೇವಲ ಸಕ್ಕರೆ ಮಾತ್ರ ಅಲ್ಲ, ನಮ್ಮ ಕಬ್ಬಿಂದ ನೀವು ಯಾವ್ದ್ಯಾವ್ದ್ರಲ್ಲೆಲ್ಲ ಲಾಭ ತಗೊಳ್ತೀರೋ ಆ ಎಲ್ಲ ಲಾಭದ ಪಾಲು, ಅದರ ಅಂಶ ನಮಗೂ ಸಿಗಬೇಕು. ಯಾಕೆಂದ್ರೆ ನಾವು ಕಬ್ಬು ಬೆಳೆದು ಕೊಟ್ಟಿದ್ರಿಂದ ನೀವು ಎಥನಾಲ್ ಉತ್ಪಾದನೆ ಮಾಡ್ತಾ ಇದ್ರಿ, ನೀವು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ರಿ, ನೀವು ಡಿಸ್ಟಿಲರಿ ಉತ್ಪಾದನೆ ಮಾಡ್ತಾ ಇದ್ರಿ, ನೀವು ಅಲ್ಲಿ ಪೆಟ್ರೋಲಿಗೆ ಬೇಕಾಗಿರ್ತಕ್ಕಂತ ಅಥವಾ ವೈನ್ಸಿಗೆ ಬೇಕಾಗಿರ್ತಕ್ಕಂತ ಅಥವಾ ಇನ್ನೊಂದು ಯಾವ್ದೋ ಗೊಬ್ಬರಕ್ಕೆ ಬೇಕಾಗಿರ್ತಕ್ಕಂತ ಉಪ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ರಿ. ಆ ಕಾರಣಕ್ಕೋಸ್ಕರ ಕೇವಲ ಸಕ್ಕರೆಯ ದುಡ್ಡನ್ನ ಮಾತ್ರ ಲೆಕ್ಕ ಹಾಕಿ ನಮಗೆ ಕೊಡೋದಲ್ಲ, ನೀವು ಒಂದು ಟನ್ ಕಬ್ಬಿಂದ ಏನೇನೆಲ್ಲ ಉಪ ಉತ್ಪನ್ನಗಳನ್ನ ತಯಾರು ಮಾಡ್ತೀರಿ ಆದ್ರೆ ಎಲ್ಲದರ ಲಾಭದ ಫಿಫ್ಟಿ ಪರ್ಸೆಂಟ್ ನಮ್ಮ ರೈತರಿಗೆ ಸಿಗಬೇಕು. ಆವಾಗ ಮಾತ್ರನೇ ನಮ್ಮ ರೈತರು ಯಾವ ಬೆಳೆಯನ್ನ ಬೆಳೆದ್ರೂ ಕೂಡ ಸಾಲ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರಲ್ಲ. ಇವತ್ತೇನಾಗಿದೆ ಅದರ ಪರಿಸ್ಥಿತಿ, ನಾವು ನಮ್ಮ ರೈತರು ನಾವೇ ಅಂದ್ಕೊಳ್ತೀವಿ. ಇವತ್ತು ಒಂದ್ ಐದ್ ಕುಂಟ್ ಒಂದ್ ಐದ್ ಟನ್, ಹತ್ತು ಟನ್, ಇಪ್ಪತ್ತು ಟನ್ ಫ್ಯಾಕ್ಟ್ರಿ ಕಬ್ಬು ಕಳ್ಸಿದ್ರೆ ಇಳುವರಿ ಕಡಿಮೆ ಬಂತು, ಬಿಲ್ಲಲ್ಲಿ ರೇಟ್ ಕಡಿಮೆ ಬಂದಿದ್ರೆ ಏನ್ ಮಾತಾಡ್ಕೊಳ್ತೀವಿ ಸಂಜೆ? ಇವ್ರು ಮೋಸ ಮಾಡಿದಾನೆ ಅಂತ ಮಾತಾಡ್ಕೊಳ್ಳಲ್ಲ, ಬದಲಾಗಿ ನಮ್ಮ ಹಣೆ ಬರದಲ್ಲಿ ಬರ್ದಿದ್ದೆ ಇಷ್ಟು, ಹಂಗಾಗಿ ಸಿಕ್ಕಿದೆ ಅಂತ ಮಾತಾಡ್ಕೊಳ್ತೀವಿ.
ಎಲ್ಲಿವರೆಗೆ ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಿರ್ತಕ್ಕಂಥದಕ್ಕೆ ಸರಿಯಾಗಿ ನ್ಯಾಯಯುತವಾಗಿರ್ತಕ್ಕಂಥ ಬೆಲೆ ಕೇಳಲ್ವೋ, ಇದು ನಮ್ಮ ಹಣೆ ಬರಕ್ಕೋಸ್ಕರ ಸಿಗ್ತಾ ಇದೆ ಅಂತ ಅನ್ಕೊಳ್ತೀವೋ, ಅಲ್ಲಿವರೆಗೆ ನಮ್ಮನ್ನ ಇನ್ನೂ ಹಿಂಡಿ ಹಿಂಡಿ ಹಿಂಸೆ ಮಾಡ್ತಾರೆ ಈ ಫ್ಯಾಕ್ಟರಿ ಮಾಲೀಕರು. ನಮ್ಮ ತಿಳುವಳಿಕೆ ಹಿಂಗಿರೋ ಕಾರಣಕ್ಕೋಸ್ಕರನೇ ಇವ್ರನ್ನ ಸುಲಭವಾಗಿ ಮೋಸ ಮಾಡಬಹುದು ಅಂತೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರನೇ ಅವರು ಫ್ಯಾಕ್ಟರಿಯ ಎಂಟ್ರೆನ್ಸ್ ಅಲ್ಲೇ ದೇವಸ್ಥಾನ ಕಟ್ಕೊಂಡಿರ್ತಾರೆ. ನೀವು ಯಾವ ಫ್ಯಾಕ್ಟ್ರಿಗೆ ಹೋಗಿ ಬೇಕಾದ್ರೆ ಒಂದ್ಸರಿ ಹೋಗಿ ಪರೀಕ್ಷೆ ಮಾಡ್ಕೊಂಡ್ ಬನ್ನಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಂಬತ್ತೊಂದು ಫ್ಯಾಕ್ಟ್ರಿಗೆ ನೀವು ಹೋಗಿ ಒಂದು ವಿಸಿಟ್ ಕೊಡಿ, ಗೇಟ್ನ ಎಂಟ್ರೆನ್ಸ್ ಅಲ್ಲೇ ಒಂದು ಒಳ್ಳೆ ದೇವಸ್ಥಾನ ಕಟ್ಟವೆ. ಯಾಕೆ? ಈ ಕಡೆಯಿಂದ ಹೋಗ್ಬೇಕಾದ್ರೂ ಕೈ ಮುಕ್ಕೊಂಡು ಹೋಗಿ ನಿಮಗೆ ಲಾಭ ಆಗುತ್ತೆ ಅನ್ಕೊಂಡು ಹೋಗಿ ಒಳಕ್ ಹೋಗಿ ಕಬ್ಬು ಹಾಕಿ ಬಿಲ್ ಇಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಬಿಲ್ ಕಡಿಮೆ ಬಂದ್ರು ಭಗವಂತನ ಸ್ವಾಮಿ ಈ ಸರಿನಾದ್ರೂ ಸಿಗ್ಲಿಲ್ಲ, ಮುಂದಿನ ಸರಿನಾದ್ರೂ ಕೊಡಪ್ಪ ಅಂತೇಳಿ ಕೈ ಮುಕ್ಕೊಂಡು ವಾಪಸ್ ಬನ್ನಿ ಅಂತ. ನಿಮಗಿರೋ ಸಿಟ್ಟು ಆಕ್ರೋಶನ ಫ್ಯಾಕ್ಟ್ರಿ ಮಾಲೀಕರ ಮೇಲೆಲ್ಲ ತೋರಿಸ್ಬೇಕಾಗಿರೋದು ನೀವು. ಅವ್ರೇನ್ ಹೇಳ್ತಾರೆ? ಭಗವಂತನ ಮೇಲೆ ತೋರಿಸಿ, ಭಗವಂತನ ಮೇಲೆ ಕೃಪೆ ಇಡಿ, ನಿಮ್ಗೆಲ್ಲ ಆಗುತ್ತೆ ಅಂತೇಳಿ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ರೈತರು ಏನ್ ಕಷ್ಟ ಪಡ್ತೀವಿ, ಆ ಕಷ್ಟ ಪಟ್ಟಿದ್ದಕ್ಕೆ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಲಾಭವನ್ನ ನಾವೇ ನಿಜವಾಗ್ಲೂ ಪಡೆಯೋದಿಕ್ಕೆ ಸಾಧ್ಯ ಆಗ್ಬೇಕು ಅಂತೇಳಿ ಈ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಈ ಹೋರಾಟ ಪ್ರಾರಂಭ ಆಗಿದೆ. ಕೊನೆಗೆ ಇಲ್ಲಿಯ ಚಾಮುಂಡೇಶ್ವರಿ ಶುಗರಿಗೆ ಸಂಬಂಧಪಟ್ಟಂತೆ ಎರಡೇ ಎರಡು ಅಂಶಗಳನ್ನ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದನೇ ಅಂಶ ಈಗಾಗಲೇ ಭರತರಾಜ್ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಯಾವುದೇ ಕಾರ್ಖಾನೆಯಲ್ಲಿ ಕಬ್ಬಿನ ನಾವು ಅರಿಯೋದಿಕ್ಕೆ ಕೊಟ್ಟ ಮೇಲೆ ಕೇವಲ ಹದಿನಾಲ್ಕು ದಿನಗಳ ಒಳಗಡೆ ಆಗಿ ನಮಗೆ ಅವರು ಬಿಲ್ ಅನ್ನ ಪಾವತಿ ಮಾಡಬೇಕು. ಎಷ್ಟು ದಿವಸ ಕೊಡ್ತಾವ್ರಿ ನಮ್ಗೆ? ಎರಡು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳಾದ್ರೂ ನಮ್ಗೆ ಬಿಲ್ ಬರೋದಿಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪುಗಳು ಬಂದಿದಾವೆ. ಹದ್ನಾಲ್ಕು ದಿನದ ಮೇಲೆ ನಿಮಗೆ ಸರಿಯಾಗಿ ಅವನು ಬಿಲ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹದ್ನಾಲ್ಕು ದಿನದ ನಂತರ ಬಡ್ಡಿ ಸೇರಿಸಿ ನಮಗೆ ದುಡ್ಡು ಕೊಡ್ಬೇಕು. ಯಾರು ಕೇಳಿದ್ವಿ ನಾವು? ಬಡ್ಡಿ ಸಮೇತ ಯಾರು ಕೇಳಿದ್ವಿ ಫ್ಯಾಕ್ಟರಿ ಮಾಲೀಕರ ಹತ್ರ? ಯಾರು ಕೇಳಿಲ್ಲ. ನಾವ್ ಇವತ್ತು ಕೇಳಬೇಕಾಗಿದೆ, ನೀವು ನಮಗೆ ಬಡ್ಡಿ ಸಮೇತ ಇದಕ್ಕೆ ಹಣ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿವಸದಿಂದ ನಾವು ಕಬ್ಬನ್ನ ನಿಮ್ ಫ್ಯಾಕ್ಟರಿಗೆ ಅರಿಯೋದಿಕ್ಕೆ ಕೊಡಲ್ಲ ಅಂತೇಳಿ ಹೇಳ್ಬೇಕಾದಂತ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡೋದಿಕ್ಕೆ ಸಾಧ್ಯ ಆಗ್ಬೇಕು. ಎರಡನೇದು, ಇಲ್ಲಿಗೀಗ ಕಬ್ಬು ತರೋಗಿ ಹಾಕ್ಬೇಕಾದ್ರೆ ಟ್ರ್ಯಾಕ್ಟರ್ಗಳು ಬರ್ತವೆ, ಡಬಲ್ ಟ್ರ್ಯಾಕ್ಟರ್, ಏನದು ಡಬಲ್ ಟ್ರಾಲಿ ಹಾಕೊಂಡು ಬರ್ತಕ್ಕಂಥ ಟ್ರ್ಯಾಕ್ಟರ್. ಏನ್ ಮಾಡ್ತಾರೆ ಅವರು? ತಗೊಂಡೋಗಿ ವೇ ಬ್ರಿಡ್ಜಿಗೆ ನಿಲ್ಲಿಸ್ಬೇಕಾದ್ರೆ ಎರಡು ಚಕ್ರ ವೇ ಬ್ರಿಡ್ಜ್ ಇಂದ ಹೊರಗಡೆ ಬಂದಿರ್ತವೆ. ಒಂದ್ ಸಣ್ಣ ಪ್ರಶ್ನೆ ಕೇಳ್ತೀನಿ ನಾನು ಈ ಫ್ಯಾಕ್ಟರಿ ಮಾಲೀಕರಿಗೆ. ಸ್ವಾಮಿ, ನೀವೇ ಹೇಳ್ತೀರಿ ತೂಕದಲ್ಲಿ ಮೋಸ ಇರಬಾರ್ದು, ಒಪ್ಕೊಳ್ತೀರಿ ನೀವು ಅದನ್ನ, ಯಾರಿಗೂ ಮೋಸ ಆಗ್ಬಾರ್ದು ಅಂತ. ತೂಕದ ಮೆಷಿನು ಇಲ್ಲಿಟ್ರು ಒಂದೇ ತೂಕ ಮಾಡ್ಬೇಕು, ಅಲ್ಲಿಟ್ರು ಒಂದೇ ತೂಕ ಮಾಡ್ಬೇಕಲ್ವಾ?
ತೂಕದ ಮಿಷಿನ್ ಸರಿಯಾಗಿದ್ರೆ ತಹಸೀಲ್ದಾರ್ ಆಫೀಸ್ ಮುಂದೆ ಇಟ್ಟರು ಅದೇ ತೂಕ ಮಾಡ್ಬೇಕು, ಗೇಟ್ ಅಲ್ಲಿ ಇಟ್ಟರು ಅದೇ ತೂಕ ಮಾಡ್ಬೇಕು, ತಹಸೀಲ್ದಾರ್ ಚೇಂಬರ್ ಅಲ್ಲಿ ಇಟ್ಟರು ಅದೇ ತೂಕ ಮಾಡ್ಬೇಕು. ಕರೆಕ್ಟಾ? ತೂಕ ಬೇರೆ ತೋರಿಸಬಾರ್ದು. ಬೇರೆ ತೋರಿಸಿದ್ರೆ ಅರ್ಥ ಏನು? ಮಿಷನ್ ಸರಿ ಇಲ್ಲ, ಮೋಸ ಆಗ್ತಾ ಇದೆ ಅಂತ. ನಾವು ನಿಮಗೆ ಕೇಳ್ತೀವಿ, ನೀವು ತೂಕದಲ್ಲಿ ಎಲ್ಲರೂ ಒಂದೇ ಮಿಷನ್ ಬಳಸೋದಾದ್ರೆ ರೈತರು ತಂದು ಹಾಕ್ತಕ್ಕಂಥ ಕಬ್ಬನ್ನ ಯಾಕೆ ಒಂದ್ ವೇ ಬ್ರಿಡ್ಜ್ ಅಲ್ಲಿ ತೂಕ ಮಾಡ್ತೀರಿ? ನೀವು ಕೊಡ್ತಕ್ಕಂಥ ಸಕ್ಕರೆನ ಯಾಕೆ ಇನ್ನೊಂದು ವೇ ಬ್ರಿಡ್ಜ್ ಅಲ್ಲಿ ತೂಕ ಮಾಡ್ತೀರಿ? ಯಾಕೆ ನೀವು ಕೊಡೋ ಸಕ್ಕರೆನೂ ಇದೇ ವೇ ಬ್ರಿಡ್ಜ್ ಅಲ್ಲಿ ತೂಕ ಮಾಡಿ, ನಾವು ಕೊಡೋ ಕಬ್ಬನ್ನ ವೇ ಬ್ರಿಡ್ಜ್ ಅಲ್ಲಿ ತೂಕ ಮಾಡ್ತೀರ ಅಲ್ಲಿ? ಅಥವಾ ನೀವು ಸಕ್ಕರೆ ಕೊಡ್ತಿರಲ್ಲ ಆ ವೇ ಬ್ರಿಡ್ಜ್ ಅಲ್ಲಿ ನಮ್ ಕಬ್ಬನ್ ತಗೊಂಡೋಗಿ ತೂಕ ಮಾಡಿ, ಯಾಕೆ ತೂಕ ಮಾಡಲ್ಲ? ಯಾಕೆಂದ್ರೆ ನಿಮಗೆ ಚೆನ್ನಾಗ್ ಗೊತ್ತು, ಈ ವೇ ಬ್ರಿಡ್ಜ್ ಒಂದ್ ತೂಕ ತೋರಿಸುತ್ತೆ, ಆ ವೇ ಬ್ರಿಡ್ಜ್ ಇನ್ನೊಂದು ತೂಕ ತೋರಿಸುತ್ತೆ. ಇನ್ನೊಂದು ಅಂಶ ಹೇಳಿದ್ರು, ಇಳುವರಿ ಆಧಾರದ ಮೇಲೆ ನಮಗೆ ರೇಟ್ ಫಿಕ್ಸ್ ಮಾಡೋದು. ನಮಗೆ ಬಹುತೇಕರಿಗೆ ಗೊತ್ತಿಲ್ಲ ಅದು. ಏನೋ ನಾವು ಕಬ್ಬು ಹಾಕ್ತಿವಿ, ರೇಟ್ ಜಾಸ್ತಿ ಆದಾಗ ಏನೋ ಒಂಚೂರು ಜಾಸ್ತಿ ಬಂದಿರ್ಬೋದು ಅಂತ. ಇಲ್ಲ, ನಮ್ಮ ಕಬ್ಬಿನ ಇಳುವರಿ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ. ಆದ್ರೆ ಇಳುವರಿಯನ್ನ ಯಾವ್ದ್ರ ಮೇಲೆ ಫಿಕ್ಸ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಅವ್ರು ಒಂಬತ್ತು ಪರ್ಸೆಂಟ್ ಅಂದ್ರೂ ನಾವು ಒಪ್ಕೋಬೇಕು, ಒಂಬತ್ತುವರೆ ಪರ್ಸೆಂಟ್ ಅಂದ್ರೂ ಒಪ್ಕೋಬೇಕು, ಹತ್ತು ಪರ್ಸೆಂಟ್ ಅಂದ್ರೂ ಒಪ್ಕೋಬೇಕು. ಎಲ್ಲಿದೆ ನಮಗೆ? ನೀನು ಇಳುವರಿಯನ್ನ ಅಕ್ಯುರೇಟ್ ಆಗಿ ಪ್ರಯೋಗಾಲಯದಲ್ಲಿ ಒಳಪಡಿಸಿದೀನಿ.